ನನ್ನ ತಂಗಿ ಮುಂದೆ ನನ್ನ ಹೆಂಡ್ತಿನ ಕೊಂದಾರ ಸರ್ ಅವರು. ನನ್ನ ತಂಗಿ ಅಣ್ಣ ನಮ್ಮ ಅತ್ತಿಗೆಮ್ಮಗೆ ಹೆಂಗಾಗೈತೆ ನೋಡಿ, ಅವ್ರಿಗೆ ಹಂಗೆ ಆಗ್ಬೇಕು, ನಮ್ಮ ಕಣ್ಣು ಮುಂದೆ ಆಗ್ಬೇಕು ಅಂತಂದು ಬೇಡ್ಕೊಂಡೆ ಸರ್ ಆಕಿ ನಮ್ಮ ಸರ್. ನಾವು ಏನ್ರ ತಿನ್ನೋ ನಾವು ಉಷ್ಟ್ರು ನಮ್ಮ ಮನೆಯವ್ರು ಒಂದು ನಮ್ಮ ನನ್ನ ನಮ್ಮ ನಮ್ಮ ಈಗ ನಮ್ಮ ತಂಗಿಗೆ ಏನಂತಿಲ್ಲ, ನಮ್ಮ ಅವ್ವ ನೀನು, ನಮ್ಮ ಅವ್ವ ನೀನು ಅಂತಿದ್ಲು ಸರ್ ಆಕಿ. ನನಗೆ ತಂದೆ ತಾಯಿ ಪ್ರೀತಿ ಕರೆಕ್ಟಾಗಿ ಸಿಕ್ಕಿಲ್ಲ, ನೀವು ಕೊಟ್ರಿ ನನಗೆ ಅಂತಂದು ಎಷ್ಟು ಖುಷಿಯಿಂದ ಇದ್ಲು ಸರ್ ಆಕಿ. ನಾವು ಏನರ ತಿನ್ನಲಿ ಅಷ್ಟು ಖುಷಿ ಇದ್ಲು ಸರ್ ಆಕಿ. ಈಗ ನಮ್ಮ ಜೊತೆ ಇಲ್ಲ ಸರ್ ಆಕಿ. ಇಲ್ಲಿ ಸರ ಕುರಿ, ನಾವು ಕುರಿ ಕಡ್ದಾರ ಸಿಡ್ತಿತ್ತಲ್ಲ ಸರ್, ಹಂಗೆ ಸಿಡ್ದ ಸರ್ ನನ್ನ ಹೆಂಡತಿ ಟ್ಯಾಕ್ಟ್ರಿಗೆಲ್ಲ ಸರ್. ಅದು ಹೆಂಗೆ ಮನ್ಸು ಬಂದಿದ್ದು ನನ್ನ ಕೈ, ನನ್ನ ಹೆಂಡತಿ ಕೈ ಹಿಂಗೆ ಮುರ್ದಾನಂತ ಸರ್ ಅವ. ಅಷ್ಟು ನಾವೇನು ದೊಡ್ಡ ತಪ್ಪು ಮಾಡಿದೇವೆ ಸರ್? ನಾವು ಲವ್ ಮಾಡೋದು ತಪ್ಪಿಲ್ಲ.
ಅವಾಗ ನೀವೆಲ್ಲಿದ್ರಿ ಅವಾಗ?
ನಮ್ಮ ಅಪ್ಪಾಜಿಗೆ ಟ್ಯಾಕ್ಟ್ರಿಂದ ಗುದ್ದಿಂದ ನನಗೆ ನಮ್ಮ ಮಾಮಾಗೆ ಹೆದರ್ಸಿ ಎಲ್ಲಿ ಕರ್ಸ್ಯಾರ ಸರ್ ನನಗೆ, ನೀನು ಬಾ ನಿಮ್ಮಪ್ಪ.
ಹೊರಗಿನಿಂದ ಕರೆಸಿದ್ರು.
ಅಲ್ಲಿ ನಾ ಹೋದ್ರಿಂದ ನನ್ನ ಮೇಲೂ ಹಂಗೆ ಅಟ್ಯಾಕ್ ಮಾಡಿದ್ರು ಸರ್ ಅವರು. ನಾನು ತಪ್ಪಿಸ್ಕೊಂಡು ನನಗೊಂದು ಏಟು ಹೊಡೆದ್ರು ಸರ್ ಬಡಗಿಲಿ. ನಾನು ತಪ್ಪಿಸ್ಕೊಂಡು ಓಡಿದೆ ಸರ್. ನಾನು ಓಡಿದ ಗುಡ್ಸಕ್ಕೆ ನಾ ಮೊದಲು ಫೋನ್ ಮಾಡಿದ್ದೆ ಪೊಲೀಸಿಗೆ ಸರ್. ಈ ವಿಷಯದಾಗ ಸ್ವಲ್ಪ ಪೊಲೀಸರು ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡಿದಾರೆ ಸರ್ ನಮಗೆ. ನಾನು ಅದನ್ನ ಹೇಳ್ತೇನೆ ಸರ್. ಮತ್ತು ಭಾಳ ಅಂದ್ರೆ ಭಾಳ ಕೆಟ್ಟ ಇದು ಮಾಡ್ಯಾರ ಸರ್ ಅವರು. ನಮ್ಮ ಮಮ್ಮಿ ಇನ್ನೂ ಏನಂತಾರೆ ಸರ್, ಇನ್ನೂ ಏನು ಹೇಳಕ್ಕೆ ಬರೋದಿಲ್ಲ, ಅವ್ರಿಗೆ ನೆನಪು ಆಕತಿ ಇಲ್ಲ ಅನ್ನೋದು ಗೊತ್ತಿಲ್ಲ ಅಂತಂದು ಹೇಳ್ತಾರೆ ಸರ್ ಡಾಕ್ಟ್ರು.
ತಲೆಗೆ.
ಇಲ್ಲಿ ಹಿಂಗೆ ಒಂದು ಎರಡು ಮೂರು ಬಿತ್ತಲ್ ಬಿದ್ದೈತೆ ಸರ್, ಹೊಡೆದು ಕೊಡ್ಲಿದೆ ಸರ್. ನಮ್ಮ ಮಮ್ಮಿ ಸರ್ ಅಲ್ಲಿ ಬಿದ್ದು 2.5 ತಾಸು ಇವರೆಲ್ಲ ದವಾಖಾನಿಗೆ ಬಂದಿಂದ ನಮ್ಮ ಮಮ್ಮಿ ಸಿಕ್ಕಾರ ಸರ್. ಒಬ್ಬರು ಫೋನ್ ಮಾಡಿ ಹೇಳುವಷ್ಟು ಇದು ಇಲ್ಲ ಸರ್.
ಪೊಲೀಸ್ ಹುಡುಕಿದ್ರು ಸಿಕ್ಕಿಲ್ರಿ. ಅದು ಒಂದು ಬೇರೆಯವ್ರ ಮನೆ ಇದ್ರೊಳಗೆ ತೆಗ್ಗೈತ್ರಿ ಅದು, ಅಲ್ಲಿ ಬಿದ್ದವು.
ತೆಗ್ನಾಗ ಕೆಳಗೆ ಕೆಳಗೆ
ಅಲ್ಲಿ ಇದ್ದಿದ್ದ ಗೊತ್ತಿಲ್ಲ ಯಾರಿಗೂ ಗೊತ್ತಿಲ್ಲ.
ಗೊತ್ತಾಗಿಲ್ಲ ಯಾರಿಗೂ.
ಫಸ್ಟ್ ಆದ್ರೂ ನಮ್ಮ ಊರಲ್ಲಿ ಯಾರು ಹೇಳಿಲ್ರಿ, ಊರಾಗ ಬಿದ್ದತ್ರಿ
ಅಂದ್ರೆ ಕೆಳಗೆ ಸರ್ ಮನೆ.
ಊರ ಒಳಗೆ ಬಿದ್ದಾರ ಸರ್ ಅವರು.
ಇದು, ಊರಾಗ ಬಿದ್ದೈತೆ ಅದ್ ಹೆಣ. ನಮ್ಮ ಊರವ್ರು
ಹಾಂ ರೀ,
ಊರ
ಯಾರು ಹೇಳಿಲ್ಲ, ನಮ್ಮ
ಊರವ್ರು
ಎಂಟ್ರೆನ್ಸ್ ಮನೆ
ಮನಿ
ಯಾರೂ ಹೇಳಿಲ್ಲ,
ಐತ್ರಿ, ಅಲ್ಲಿ ಕೆಳಗೆ ಒಂದು ಮನೆ ಐತಿ, ಆ ತೆಗ್ನಾಗ ಬಿದ್ದಾರ, ಕಾಣಂಗಿಲ್ಲ ಅದು.
ಊರ್ ಹೊರಗೈತಿ.
ಕಾಣಂಗಿಲ್ಲ ಅದು.
ಎಷ್ಟು ತಾಸಾಗಿ ಸಿಕ್ಕಾರ?
ಒಂದು
2.5
ಒಂದು ಎರಡು
2 6
ತಾಸು ಸರ್.
ನೋಡ್ರಿ, ನಮ್ಮ ಊರ್ ಜನ ಎಂತ ಪಾಪಿ.
ಗಂಟೆ ಅಂದ್ರೆ ನಡೆದ ಸರ್ ಇದು.
2.5 ತಾಸು
8:30 ಮಟನು.
ಅಲ್ಲಿಯೂ ಎಲ್ಲ ಬ್ಲೀಡಿಂಗ್ ಆಗ್ಬಿಟ್ಟಿರ್ಬೇಕು
ಆಗೈತೆ ಸರ್.
ಭಾಳ ಫುಲ್.
ಹಾಂ.
ಆ ಮನಿದು ಹಿತ್ತಲ್ರಿ ಇದು. ಬಾಗ್ಲನೇ.